ನಮ್ಮೂರ್ ಸಂತೆಲಿ, ಜಾತ್ರೆಲಿ, ದೇವಸ್ಥಾನದಲ್ಲಿ ಸಿಗೋ ಸ್ವೀಟ್ಗಳು ಮಲೇಷಿಯಾ ದೇಶದ ಕುಲಾಲಂಪುರ್ ಸಿಟಿಲೂ ಸಿಗುತ್ತೆ ಗುರು.
ಮಲೇಷ್ಯಾದಲ್ಲಿ ಭಾರಿ ಮಳೆ, ಆದರೆ ಏನು ಮುಳುಗೋಗಿಲ್ಲ, ಎಲ್ಲ ಹಂಗಂಗೆ ಐತೆ. ಇಲ್ಲಿರೋ ಗೇಟ್ಗೆ ಮೇಲತ್ತಿ ಟಿಕೆಟ್ ತಗೊಂಡು ತಿರ್ಗಾ ವಾಪಸ್ ಬಂದು ಇಲ್ಲಿ ಇಳಿದು ಇಲ್ಲಿ ಟ್ರೈನ್ ಹತ್ಬೇಕು. ಚೆನ್ನಾಗೈತಲ್ವ ವ್ಯವಸ್ಥೆ? ಅದ್ದೂರಿ ವ್ಯವಸ್ಥೆ, ಹಿಂಗೆ ಇರಬೇಕು. ನಮ್ಮ ದೇವರು ಸರ್, ನಮ್ಮ ದೇವರು. ಇದು ರೈಲ್ವೆ ಸ್ಟೇಷನ್ನು. ಮಲೇಷ್ಯಾದಲ್ಲಿ ಐತೆ ಗುರು, ಕೋಚ್ ಫಾರ್ ಲೇಡೀಸ್ ಓನ್ಲಿ ಅಂತೆ ನೋಡಿ. ಹೆಣ್ಮಕ್ಳಿಗೆ ಅಂತಲೇ ಸಪ್ರೇಟಾಗಿ ಕೋಚ್ ಐತೆ. ವಿದೇಶದಲ್ಲಿ ಜಾಸ್ತಿ ಎಲ್ಲ ಸಮಾನತೆ ಸಮಾನತೆ ಅಂತಾರಲ್ಲ, ನೋಡ್ಕೊಳ್ರಪ್ಪ, ವಿದೇಶದಲ್ಲೂ ಅದೇ ಸಮಾನತೆಯೇ ಇದೆ. ನಮ್ಮ ದೇಶದಲ್ಲಿ ಯಾವ ಸಮಾನತೆ ಐತೆ, ವಿದೇಶದಲ್ಲೂ ಅದೇ ಸಮಾನತೆಯೇ ಇದೆ. ಸೊ ಲೇಡೀಸ್ ಕೋಚ್ ಇಲ್ಲೂ ಐತೆ ಟ್ರೈನಲ್ಲಿ.
ವಿದೇಶದಲ್ಲಿ ಸಿಗುವ ನಮ್ಮೂರ್ ತಿಂಡಿಗಳೆಲ್ಲ ಹೆಂಗೆಲ್ಲ ಐತೆ ಅಂತ ತಿಂದು ಟೇಸ್ಟ್ ಮಾಡ್ಬಿಡೋ ಬನ್ನಿ. ಮಲೇಷಿಯಾ ದೇಶದ ವೆರಿ ಫೇಮಸ್ ಜಾಗ ಬಟ್ಟು ಕೇವ್ಸ್ ಮುರುಗನ್ ಟೆಂಪಲ್ ಬಂದಾಗ ಎಂಟ್ರೆನ್ಸ್ ಅಲ್ಲಿ ಈ ಸ್ವೀಟ್ ಅಂಗಡಿಗಳೆಲ್ಲ ನೋಡಿದೆ. ನಮ್ಮೂರ್ ಜಾತ್ರೆಗಳಲ್ಲಿ, ದೇವಸ್ಥಾನಗಳಲ್ಲಿ ಹೆಂಗೆ ಸ್ವೀಟ್ಗಳನ್ನೆಲ್ಲ ಜೋಡಿಸಿರ್ತಾರೆ, ಸೇಮ್ ಅದೇ ರೀತಿ ಜೋಡಿಸಿದಾರೆ ನೋಡಿ. ಆಹಾರ ಪ್ರಿಯನಾಗಿರುವ ಆರ್ವಿ ಈ ತರದ್ದೆಲ್ಲ ನೋಡಿದಾಗ ಖಂಡಿತ ಬಿಟ್ಬಿಟ್ಟು ಸುಮ್ಮನೆ ಹೋಗಲ್ಲ. ನನಗೆ ಬೇಕಾಗಿರೋ ಎಲ್ಲಾ ಸ್ವೀಟ್ನು ಆಲ್ರೆಡಿ ಪಾರ್ಸಲ್ ಮಾಡಿಸ್ಕೊಬಿಟ್ಟಿದ್ದೀನಿ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಮಲೇಷಿಯಾ ದೇಶದ ಟೂರ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಕೌಲಾಲಂಪುರ್ ಸಿಟಿಯ ಬಟ್ಟು ಕೇವ್ಸ್ ನ ಮುರುಗನ್ ಟೆಂಪಲ್ ಬಂದಿದ್ದೆ. ದೇವರ ದರ್ಶನ, ದೇವಸ್ಥಾನ ದರ್ಶನ ಆಗೋಯ್ತು. ಆ ವಿಡಿಯೋಸ್ ನ ಆಲ್ರೆಡಿ ನೀವು ನೋಡಿದಿರಾ. ವಿದೇಶದಲ್ಲಿ ನಮ್ಮ ದೇವಸ್ಥಾನ ನೋಡಿ ಖುಷಿ ಆಗೋಯ್ತು. ಅದ್ರ ಜೊತೆಗೆ ಬೋನಸ್ ಆಗಿ ನಮ್ಮೂರಲ್ಲಿ ಸಿಗೋ ಸಿಹಿ ತಿಂಡಿಗಳು ಮತ್ತೆ ಕುರುಕಲು ತಿಂಡಿಗಳೆಲ್ಲ ಇಲ್ಲಿ ಸಿಗ್ತಾ ಐತೆ. ಏನಿಲ್ಲ ಏನಿಲ್ಲ ಅನ್ನಂಗೆ ಇಲ್ಲ, ಇಲ್ಲಿ ಎಲ್ಲಾನು ಐತೆ. ಕಳ್ಳೆಪುರಿಯಿಂದ ಹಿಡಿದು ದಪ್ಕಾರ, ಸಣ್ಣ ಚಿಪ್ಸು, ಫ್ರೈಡ್ ಕಾಳುಗಳು, ಚಕ್ಲಿಗಳು, ಪುರಿ ಉಂಡೆನೂ ಐತೆ ಗುರು. ಇವೆಲ್ಲ ಕುರುಕಲು ತಿಂಡಿ ಆದ್ರೆ ಮುಂದ್ಗಡೆ ನೋಡಿ ಪಕ್ಕದಲ್ಲೇ ನಮ್ಮೂರಲ್ಲಿ ಸಿಗೋ ಎಲ್ಲಾ ಸ್ವೀಟ್ಗಳು ಐತೆ. ಸ್ವೀಟ್ಗಳು ನೋಡ್ತಾ ಇದ್ರೆ ಕಲರ್ ಸ್ವೀಟು, ಕಲರ್ ಜಾಸ್ತಿ ಹಾಕಿರೋ ಸ್ವೀಟು ಅಂತ ಅನಿಸ್ತೈತೆ. ಎಲ್ಲದರಲ್ಲೂ ಓವರ್ ಕಲರ್ ಅಂತೂ ಐತೆ. ಈ ಸ್ವೀಟ್ ಹೆಸರುಗಳನ್ನ ನಾನೇನ್ ಹೇಳ್ಬೇಕಾಗಿಲ್ಲ, ನಿಮ್ಗೆ ಎಲ್ಲಾ ಸ್ವೀಟ್ಗಳ ಹೆಸರು ಗೊತ್ತಿರುತ್ತೆ. ಸೊ ಸ್ಪೆಷಲ್ ಸ್ವೀಟ್ಗಳಂತ ಏನ್ ಮಾರ್ತಿಲ್ಲ ಮಲೇಷಿಯಾದ್ದು. ಸೊ ಎಲ್ಲ ನಮ್ಮ ಇಂಡಿಯನ್ ಸ್ವೀಟ್ಗಳೇನೈತೆ ಅದನ್ನೇ ಮಾರ್ತಾ ಇರೋದು. ಅದು ಪರ್ಟಿಕ್ಯುಲರ್ ಆಗಿ ಸೌತ್ ಇಂಡಿಯನ್ ಸ್ವೀಟ್ಗಳಷ್ಟೇ ಇಲ್ಲಿ ಇರೋದು.
என்ன வேணால் கொடுப்பீங்களான்னு?
எது வேணாலும் எடுத்து.
இது ஒரு பீஸ் கொடுங்க.
ஜிலேபி ஒன்று.
ஜிலேபி ஒன்று, இது ஒன்று கொடுங்க, லட்டு, ரைட்டு, Mysore pak.
Mysore pak. இன்னும் ஒன்று.
இன்னொன்று அது இது கொடுப்பீங்களா?
அது 6 வெள்ளி.
அது 6 வெள்ளியா? வேணாம், இன்னொன்று இதே கொடுங்க.
ದೇವಸ್ಥಾನಕ್ಕೆ ಜಾತ್ರೆಗೆ ಹೋದಾಗ ಕಳ್ಳೆಪುರಿನಾರು ತಗೊಂಡೋಗ್ಬೇಕು ಅಂತ ನಮ್ಮ ಅವ್ವ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಇಷ್ಟು ದೂರ ಬಂದಿದ್ದೀನಿ, ಒಂಚೂರು ಸ್ವೀಟ್ ಆರ ತಗೊಂಡೋಗುವ ಅಂತ ತಗೊಂಡೋಗ್ತಾ ಇದೀನಿ. ಹಾಗಂತ ಈ ಸ್ವೀಟ್ನ ನಮ್ಮ ಊರಿಗೆಲ್ಲ ತಗೊಂಬರಕ್ಕಾಗಲ್ಲ, ಅದಕ್ಕೆ ಸಿಂಪಲ್ ಆಗಿ ಕಟ್ಟಿಸ್ಕೊಂಡಿದ್ದೀನಿ. 4 ಸ್ವೀಟ್ಗೆ 5 ಮಲೇಷಿಯನ್ ರಿಂಗೆಟ್ ಅಂತೆ. ಇಂಡಿಯನ್ ಕರೆನ್ಸಿಲಿ 90 ರೂಪಾಯಿ ಆಗುತ್ತೆ 4 ಸ್ವೀಟ್ಗೆ. ಸದ್ಯಕ್ಕೆ ಸ್ವೀಟ್ನ ಇಲ್ಲಿ ಟೇಸ್ಟ್ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂಚೂರು ಕಳ್ಳೆಪುರಿ ಬ್ಯಾಗ್ ಹಾಕೊಂಡು ಸ್ವೀಟ್ನ ಪಾರ್ಸಲ್ ತಗೊಂಡು ಹೋಗ್ತಾ ಇದೀನಿ. ಏನಕ್ಕೆ ಅಂತಂದ್ರೆ ಮಳೆ ಬರಂಗೈತೆ. ಸೊ ಪಕ್ಕದಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಕುತ್ಕೊಂಡು ಸ್ವೀಟ್ನ ಟೇಸ್ಟ್ ಮಾಡುವ ಬನ್ನಿ. ಸದ್ಯ ಮಳೆಯಿಂದ ತಪ್ಪಿಸ್ಕೊಂಡೆ. ರೈಲ್ವೆ ಸ್ಟೇಷನ್ ಒಳಗೆ ಬಂದೆ, ಮಳೆ ಶುರು ಆಗೋಯ್ತು. ಮಲೇಷ್ಯಾ ದೇಶಕ್ಕೆ ಬಂದಾಗಿಂದ ದೇವಸ್ಥಾನಗಳಂತೂ ಅಲ್ಲಲ್ಲಿ ಕಾಣಿಸ್ಕೊತಾನೆ ಇರುತ್ತೆ ಗುರು. ಮೆಟ್ರೋದಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ಸುಮಾರು ದೇವಸ್ಥಾನಗಳು ನೋಡ್ತಾ ಇರ್ತೀನಿ. ಎಲ್ಲಿ ಹೋಗಿ ಸೊ ದೇವಸ್ಥಾನಗಳಿಗಂತೂ ಕಡಿಮೆ ಇಲ್ಲ. ಒಂದೊಂದ್ಸಲಿ ಕನ್ಫ್ಯೂಸ್ ಆಗ್ಬಿಡುತ್ತೆ, ನಮ್ಮ ದೇಶದಲ್ಲಿ ಇದೀನೋ ಮಲೇಷ್ಯಾ ದೇಶದಲ್ಲಿ ಇದೀನೋ ಅಂತ. ಅಷ್ಟು ದೇವಸ್ಥಾನಗಳವೆ.
ಟ್ರೈನು ಇಲ್ಲ ಐತಾ?
ನೋಡಿ, ಇದೇ ಎಂಟ್ರೆನ್ಸು, ಮುಂದೆ ಕಾಣಿಸ್ತಾ ಇದೆ ನೋಡಿ. ಸೊ ಅದೇ ಎಂಟ್ರೆನ್ಸು. ಟಿಕೆಟ್ ತಗೋಬೇಕು ಅಂದರೆ ಮೇಲತ್ತಬೇಕು. ಸೊ ಇದ್ರ ಮೇಲತ್ತಿ ಟಿಕೆಟ್ ತಗೊಂಡು ವಾಪಸ್ ಇಲ್ಲಿ ಕೆಳಗಿಳಿಬೇಕು.
ವಯಸ್ಸಾದವರು, ಫಿಸಿಕಲಿ ಚಾಲೆಂಜ್ ಇರೋರೆಲ್ಲ ಅದು ಹೆಂಗ್ ಬರ್ತಾರೆ ಅಂತ ಮಾತ್ರ ಗೊತ್ತಿಲ್ಲ ಗುರು. ಎಸ್ಕಲೇಟರ್ ಇದೆ, ಆದ್ರೆ ಒಂದ್ ಸೈಡ್ ಮಾತ್ರ, ಒಂದ್ ಕಡೆ ಹತ್ತಕ್ಕಿದ್ರೆ ಒಂದ್ ಕಡೆ ಇಳಿಯಕ್ಕಿದೆ ಅಷ್ಟೇನೆ. ಈ ತರ ವ್ಯವಸ್ಥೆ ಅವ್ಯವಸ್ಥೆ ಮಾಡಕ್ಕೆ ಏನಾರು ರೀಸನ್ ಇದೆಯಾ ಅಂತ ನಿಮ್ಗೆ ಏನಾರು ಗೊತ್ತಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಅಂದ್ರೆ ಪ್ರೋ ಇಂಜಿನಿಯರ್ಗಳ ಕೈ ಚಳಕನಾರ ಇರ್ಬೇಕಿಲ್ಲಿ. ಇದು ಮೆಟ್ರೋ ಟ್ರೈನ್ ಅಲ್ಲ, ಲೋಕಲ್ ಟ್ರೈನ್. 45 ರೂಪಾಯಿ ಕೊಟ್ಬಿಟ್ಟು ಬಟ್ಟು ಕೇವ್ಸ್ ಇಂದ KL ಸೆಂಟರ್ಗೆ ಟಿಕೆಟ್ ತಗೊಂಡಿನಿ. ಟ್ರೈನ್ ಹೊರಡಕ್ ರೆಡಿ ಇದೆ. ಇದು ಲೇಡೀಸ್ ಕೋಚ್, ನಾವು ಜನರಲ್ ಕೋಚ್ ಹೋಗಿ ಕುತ್ಕೊಬಿಡೋ ಬನ್ನಿ. ಟ್ರೈನ್ ಇಳಿದು ನಮ್ಮ ರೂಮ್ಗೆ ಹೋಗಿ ತಿನ್ನಷ್ಟು ತಾಳ್ಮೆ ಇಲ್ಲ, ಹಾಗಾಗಿ ಟ್ರೈನ್ ಅಲ್ಲೇ ಬ್ಯಾಟಿಂಗ್ ಶುರು ಮಾಡ್ಕೊಬಿಟ್ಟಿನಿ. ವಿದೇಶದಲ್ಲಿ ಸಿಗೋ ನಮ್ಮ ಭಾರತದ ಸಿಹಿ ತಿಂಡಿಗಳೆಲ್ಲ ಹೆಂಗ್ ಐತೆ ಅಂತ ತಿಂದು ಟೇಸ್ಟ್ ಮಾಡ್ಬಿಡೋ ಬನ್ನಿ.
5 ರಿಂಗೆಟ್ಗೆ ಸೊ 5 ಥರದ ಸ್ವೀಟು, ಸರಿ 4 ಥರದ ಸ್ವೀಟು. ಜಿಲೇಬಿ ನಮ್ಮ ಟೇಸ್ಟೆ. ಸೊ ಮಲೇಷಿಯಾ Mysore pak, ಈ ಸಂತೆ Mysore pak ಥರ ಐತೆ ನೋಡಿ. ಟೇಸ್ಟ್ ಹಂಗಿಲ್ಲ, ಇದೇನೋ ಒಂಥರ ಪೇಡ ರೀತಿ ಕೊಟ್ಟವ್ರೆ. ಏನೋ ಇದು ಪೇಡನ ಏನೋ ಏನೋ ಒಂದು ಅರ್ಥ ಆಗ್ತಿಲ್ಲ. ಟೇಸ್ಟ್ ಅಂತೂ ಪೇಡ ರೀತಿ ಇಲ್ಲ. ಸೊ ಲಡ್ಡು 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 ಥರನೇ ಐತೆ, ಇನ್ನು ಬೇರೆ ಯಾವಿಲ್ಲ. Jalebi okay, laddu okay. Okay, ದೇವಸ್ಥಾನದ ಹತ್ರ ತಗೊಂಡಿರೋದು, ದೇವಸ್ಥಾನದ ಒಳಗಲ್ಲ ಹೊರಗಡೆ. ಏನೋ ಹೊರಗಡೆ ದೇವಸ್ಥಾನ ನಮ್ಮ ಫುಡ್ ಸಿಗ್ತಾ ಇತ್ತಲ್ಲ, ನಮ್ಮ ಸ್ವೀಟು, ಅದೇ ಖುಷಿ. ಎಲ್ಲ ಒಟ್ಟಿಗೆ ತಿನ್ನೋಕ್ಕಾಗಲ್ಲ, ಇಟ್ಕೊಂಡಿದ್ದೀನಿ. ಸೊ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ತಿಂತೀನಿ.
ನೋಡಿದ್ರಲ್ಲ ವಿಡಿಯೋನ, ಹೊರಗಡೆ ದೇಶದಲ್ಲಿ ನಮ್ಮ ಸ್ವೀಟ್ಗಳು ಹೆಂಗೆಲ್ಲ ಸಿಗ್ತವೆ ಅಂತ. ನಿಮ್ಗೆ ಇನ್ನೂ ಮಲೇಷ್ಯಾ ದೇಶದ ಸುಮಾರು ಅದ್ಭುತ ಜಾಗಗಳನ್ನ ತೋರಿಸೋದು ಪೆಂಡಿಂಗ್ ಇದೆ. ಸೊ ಎಲ್ಲರೂ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ಅದಕ್ಕೆಲ್ಲ ಹೆಂಗ್ ರೀಚ್ ಆಗಬೇಕು, ಎಷ್ಟು ಬಜೆಟ್ ಎಲ್ಲ ಆಗುತ್ತೆ ಅನ್ನೋದನ್ನು ನಿಮಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ಈ ಬಟು ಕೇವ್ಸ್ ಮುರುಗನ್ ಟೆಂಪಲ್ನ ಸಂಪೂರ್ಣ ವಿಡಿಯೋ ಆಲ್ರೆಡಿ ನನ್ನ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನೀವೇನಾದ್ರೂ ಮಲೇಷ್ಯಾ ದೇಶಕ್ಕೆ ಟೂರ್ ಬರಬೇಕು ಅಂತಂದ್ರೆ ಡೇ 1 ಅಲ್ಲಿ ಏನು ಮಾಡಬೇಕು, ಡೇ 2 ಅಲ್ಲಿ ಎಲ್ಲಿಗೆ ವಿಸಿಟ್ ಮಾಡಬೇಕು, ಡೇ 3 ಅಲ್ಲಿ ಎಲ್ಲಿಗೆ ವಿಸಿಟ್ ಮಾಡಬೇಕು ಅಂತ ವೀಡಿಯೋಸ್ಗಳೇನಾರ ಇಂಡಿವಿಜುವಲ್ ಆಗಿ ಬೇಕಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಅತಿ ಹೆಚ್ಚು ಕಾಮೆಂಟ್ ಬಂತು ಅಂದ್ರೆ ಖಂಡಿತ ಅದನ್ನ ವಿಡಿಯೋನ ಸಪರೇಟ್ ಆಗಿ ಮಾಡಾಕ್ತೀನಿ. ಅಲ್ಲಿವರೆಗೂ ಮಲೇಷ್ಯಾ ದೇಶದ ಅದ್ಭುತ ಜಾಗಗಳನ್ನ ಮತ್ತೆ ವಿಭಿನ್ನ ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರೋಣ.
ನಾನು ಮಲೇಷ್ಯಾ ಸೀರೀಸ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆಯಿಂದ ಒಂದೇ ವಿಷಯ ಹೇಳ್ತಾ ಇರೋದು, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ಳದೆ ನಿಮಗೆ ಸಂಪೂರ್ಣ ಟೂರ್ ವಿಡಿಯೋಗಳು ಅಪ್ಡೇಟಲ್ಲಿ ಸಿಗಲ್ಲ. ಕೆಲವರೆಲ್ಲ ತುಂಬ ಕಾಮೆಂಟ್ ಮಾಡ್ತಾ ಇದ್ದಾರೆ 3,500 ರೂಪಾಯಿಗೆ ಹೆಂಗೆ ವಿದೇಶಕ್ಕೆಲ್ಲ ಟಿಕೆಟ್ನ ಬುಕ್ ಮಾಡ್ಬೋದು ಅಂತ. ಅದಕ್ಕೇ ಸಪ್ರೇಟ್ ವಿಡಿಯೋ ಮಾಡು ಹಾಕಿನಿ. ಸೊ ಅವ್ರಿಗೆಲ್ಲ ಡೌಟ್ ಎಲ್ಲ ಕ್ಲಿಯರ್ ಆಗಬೇಕು ಅಂದ್ರೆ ನೀವು ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಮಾತ್ರನೇ ನಿಮಗೆ ಸಂಪೂರ್ಣ ಅಪ್ಡೇಟ್ ವಿಡಿಯೋಗಳು ಸಿಗೋದು. ಈ ವಿಡಿಯೋ ಏನಾರ ಇಷ್ಟ ಆಯಿತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದೆ ಫಾಲೋ ಮಾಡೋದಂತ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ಮತ್ತೆ ಹೇಳ್ತೀನಿ, Travel Food in kannada ಅಂತ. ನಾನು ನಿಮ್ಮ ಆರ್ವಿ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.